ಯಾವ ಜಗಜ್ಜನನಿ ಆತಕ್ಕಂಥ ಶಾಂಭವಿಯನ್ನ ದುರ್ಗೆಯನ್ನು ಪ್ರಾರ್ಥನೆ ಮಾಡ್ತಾ ಯಾವ ಮಹತಾಯಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಅರಿಶಿನ ಕುಂಕುಮವನ್ನು ಕೊಡ್ತಾ, ನನ್ನ ಪತಿ ಜಯವಾಗಲಿ, ನನ್ನ ಪತಿ ಗುಣವಂತನಾಗಲಿ, ಯಶೋವಂತನಾಗಲಿ, ದೀರ್ಘಾಯುಷ್ವಂತನಾಗಲಿ ಅಂತ ಹೇಳಿ ಆ ದೇವಿಯನ್ನು ಎಡೆಬಿಡದೆ ಹಗಲೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ರೆ ಇತ್ತ ವಿಕ್ರಮನಿಗೆ ಮತ್ತಷ್ಟು ಚೈತನ್ಯ, ಕೀರ್ತಿ, ಆದರ, ಗೌರವಗಳು ಎಲ್ಲೆಲ್ಲಿಯೂ ಕೂಡ ಒದಗಿ ಬರ್ತಾ ಇವೆ. ದೇವಾನು ದೇವತೆಗಳಿಂದಲೂ ಕೂಡ ನರಮಾನವ ಇವನಾಗಿದ್ದರೂ ಕೂಡ ದೇವತೆಗಳಿಂದಲೂ ಕೂಡ ಇವನಿಗೆ ಆಹ್ವಾನ ಬರ್ತಾ ಇತ್ತು. ಅಂತಹ ಮಹಾನುಭಾವನಾಗಿದ್ದ. ಇವನ ಧೈರ್ಯ ಶೌರ್ಯ ಶೌರ್ಯವನ್ನು ಕಂಡಂತಹ ಯಾವ ದೇವೇಂದ್ರ ಇವನಿಗೆ ವಿಶ್ವಕರ್ಮೆಯಿಂದ ನಿರ್ಮಿತವಾಗಿರ್ತಕ್ಕಂಥ ರತ್ನಖಚಿತವಾದ ಸಿಂಹಾಸನವನ್ನು ಕೊಟ್ಟು, ಈ ಸಿಂಹಾಸನ ಮೇಲೆ ಕುಳಿತುಕೊಂಡು ನೀನು ಒಂದು ಸಾವಿರ ವರ್ಷ ರಾಜ್ಯಭಾರ ಮಾಡು ಅಂತ ಆಶೀರ್ವಾದ ಮಾಡಿ ಕಳಿಸಿದಂತೆ. ಎಷ್ಟು ವರ್ಷ? ಒಂದು ಸಾವಿರ ವರ್ಷ. ಮನುಷ್ಯನಿಗಿರ್ತಕ್ಕಂಥ ಆಯಸ್ಸೆಷ್ಟು? ಬರೀ ನೂರು ವರ್ಷ. ಆದರೆ ಈ ಮಹಾರಾಜನಿಗೆ ಒಂದು ಸಾವಿರ ವರ್ಷ ಈ ಸಿಂಹಾಸನ ಮೇಲೆ ಕುಳಿತು ನೀನು ರಾಜ್ಯಭಾರ ಮಾಡು ಅಂದಾಗ ಆ ಮಂತ್ರಿ ಇದ್ದವನು ಹೇಳಿದಂತೆ, ಸ್ವಾಮಿ ಎಂತಹ ವರ ಪಡ್ಕೊಂಡು ಬಂದಿದ್ದೀರಾ, ನಾವು ಬಹಳ ಸಂತೋಷವಾಗ್ತಾ ಇದೆ, ಆದರೆ ನಾನು ಮಂತ್ರಿ ಆಗಿದ್ದು ನಿಮಗೆ ಇನ್ನೂ ಒಂದು ಸಾವಿರ ವರ್ಷ ಹೆಚ್ಚಾಗಿ ವರವನ್ನು ಕೊಡ್ತಾ ಇದ್ದೀನಿ. ಏನೇ ನೀನು ವರ ಕೊಡ್ತೀಯಾ? ಹಾಗೆಲ್ಲ ಸ್ವಾಮಿ, ಆ ಶಕ್ತಿನ ಇಲ್ಲ ಇಲ್ಲದೇ ಇರಬಹುದು. ಮಂತ್ರಿ ಆದ ಮೇಲೆ ಆ ಚಾತುರ್ಯ ಬುದ್ಧಿಯನ್ನು ಭಗವಂತನನ್ನು ಕೊಟ್ಟಿದ್ದಾನೆ. ಹೇಗಪ್ಪ? ದೇವತೆಗಳೇನಂತ ಹೇಳಿದ್ದಾರೆ? ಒಂದು ಸಾವಿರ ವರ್ಷ ನೀನು ಈ ಸಿಂಹಾಸನ ಮೇಲೆ ಕುಳಿತುಕೊಂಡು ರಾಜಭಾರ ಮಾಡು ಅಂತ ಹೇಳವ್ರೆ. ಈಗ ನಾನು ನಿಮಗೊಂದು ಸಲಹೆ ಕೊಡ್ತೀನಿ, ಅದರಂತೆ ಮಾಡಿದ್ರೆ ನಿಮಗೆ ಎರಡು ಸಾವಿರ ವರ್ಷ ರಾಜ್ಯಭಾರ ಮಾಡೋ ಯೋಗ ಇದೆ ಈ ಕಲಿಯುಗದಲ್ಲಿ. ಯಾಗಪ್ಪ? ಆರು ತಿಂಗಳು ಕುಳಿತು ಈ ಸಿಂಹಾಸನ ಮೇಲೆ ರಾಜ್ಯಭಾರ ಮಾಡಿ, ಇನ್ನು ಆರು ತಿಂಗಳು ದೇಶ ಸಂಚಾರವನ್ನು ಮಾಡಿ, ಮತ್ತೆ ಆರು ತಿಂಗಳು ಕಳೆದ ಮೇಲೆ ಬಂದು ಕುಂತುಕೊಳ್ಳಿ, ಅಲ್ಲಿಗೆ ಎರಡು ಸಾವಿರ ವರ್ಷ ಆದಂಗೆ ಆಗುತ್ತೆ. ನೋಡಿ, ಅಂಥ ಮಂತ್ರಿಗಳಿದ್ದರು ಅವಾಗಿನ ಕಾಲದಲ್ಲಿ. ರಾಜರ ಹತ್ರ ಅಂಥ ಮಂತ್ರಿಗಳಿದ್ದು ಸಲಹೆಯನ್ನು, ಸೂಕ್ಷ್ಮತೆಗಳನ್ನು, ಪ್ರಜೆಗಳ ಕಷ್ಟ ಕಾರ್ಪಣ್ಯಗಳನ್ನು ಮಹಾರಾಜನಿಗೆ ತಂದು ಹೇಳ್ತಾ ಇದ್ರು. ಈಗಲೂ ಅವರೇ ಮಂತ್ರಿಗಳು
ಮಂತ್ರಿಗಳು ಮಂತ್ರಿ ಮಂತ್ರಿಗಳು.
ಅಲ್ಲ, ಮಂತ್ರಿಗಳು ಮಂತ್ರಿಗಳು ಸಮಾಜ ಕಲ್ಯಾಣ ಮಂತ್ರಿ, ಸಮಾಜಕ್ಕೆ ಮಾಡ್ತಾರೆ ಕಲ್ಯಾಣನ, ಮನುಷ್ಯರಿಗೊಬ್ರಿಗೂ ಮಾಡ್ಸಲ್ಲ ಇವರು. ಹ್ಞೂ ಉಬ್ಬಲು ಮಂಕ್ರಿ ತವಿಂದ ಎರಡು ಬರೀ ಸೊಪ್ಪು ಮಂಕ್ರಿ ಗಂಟ ಬರೀ ಮಂಕ್ರಿಗಳಯ್ಯ. ಯಾವ ಮಂಕ್ರಿ ಬಂದರೆ ಏನು ಪ್ರಯೋಜನವಿಲ್ಲ. ಆದರೆ ಆಗಿನ ಕಾಲದ ಮಂತ್ರಿಗಳು ಹಾಗಿದ್ರು ಅಂದ ಮೇಲೆ ಯಾವ ಮಹಾರಾಜ ಆನಂದವಾಗಿ ಹಲವಾರು ಮಂತ್ರಿಗಳು, ಸೇನಾಪತಿಗಳು, ಕವಿಗಳು, ಗಮಕಿಗಳು, ವಿದ್ಯಾವಂತರು, ಕೀರ್ತನ ಕಲಾ ವಿಶಾಲದಿಂದ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ. ಭಗವಂತ ಕೊಟ್ಟಂಥ ಸಕಲೈಶ್ವರ್ಯವೂ ಅವನಿಗೆ ತುಂಬಿ ತುಳುಕಾಡ್ತಾ ಇದೆ. ವರಕಾಳಿ ದೇವತೆಯಿಂದ ಚಂದ್ರಾಯುಧವನ್ನು ಪಡೆದಿದ್ದಾನೆ. ಚೌಷಷ್ಟಿ ವಿದ್ಯೆದೋಳು ಸದ್ಗುಣ ಸಂಪನ್ನನಾಗಿದ್ದಾನೆ. ಎಷ್ಟು ವಿದ್ಯೆ ಕಲಿತಿದ್ದ?
ಅರವತ್ತ ನಾಲ್ಕು ಬಗೆ ವಿದ್ಯೆಯನ್ನು ಕಲಿತವರಲ್ಲಿ ಈ ವಿಕ್ರಮ ಮಹಾರಾಜನೇ ಮೊದಲಿಗ ಕಲಿಯುಗದಲ್ಲಿ. ಬಿಲ್ಲು ವಿದ್ಯೆ, ಖಡ್ಗ ವಿದ್ಯೆ, ಗದಾ ವಿದ್ಯೆ, ಅಥರ್ವ ವಿದ್ಯೆ, ಪರಕಾಯ ಪ್ರವೇಶ, ದೀಪಕಮಾಲ ರಾಗ, ಹೀಗೆ ಲೆಕ್ಕ ಹಾಕೊಂಡು ಹೋದರೆ ಅರವತ್ತ ನಾಲ್ಕು ಬಗೆ ವಿದ್ಯೆಯನ್ನು ಕಲಿತವರಲ್ಲಿ ವಿಕ್ರಮಾದಿತ್ಯ ಮಹಾರಾಜನೇ ಮೊದಲಿಗ ಅಂದ ಮೇಲೆ ಆ ಮಹಾರಾಜನ ಧೈರ್ಯ, ಸ್ಥೈರ್ಯ, ಅವನ ರೂಪ ಏಳ ತೀರ್ದು ಅಷ್ಟೊಂದು ಆನಂದಭರಿತವಾಗಿದ್ದಾನೆ ಮಹಾನುಭಾವ. ಕಳೆಯುತ್ತಿದೆ ಕಾಲ. ಹೀಗೆ ಕಾಲ ಕಳೆಯುತ್ತಿರಬೇಕಾದರೆ ಕಾಲ ಕಾಲಕ್ಕೆ ಮಳೆ പെಯ್ದು ಮಳೆಯಿಂದ ಬೆಳೆ ಬೆಳೆದು ದವಸ ಧಾನ್ಯವನ್ನು ಬೆಳೆದುಂಡು ಪ್ರಜೆಗಳೆಲ್ಲ ಸುಖ ಸೌಖ್ಯ ಸಂತೋಷವಾಗಿದ್ದಾರೆ. ಅಂತಹ ನಾಡಿನಲ್ಲಿ ಒಂದಾದ ದಿವಸ ಮಂತ್ರಿಯನ್ನು ಕೇಳಿದಂತೆ, ನಮ್ಮ ರಾಜ್ಯ ಹೇಗಿದೆಯಪ್ಪ ಸ್ವಾಮಿ? ಬಡವರೆಂಬುವವರು ಹುಡುಕಿದರಿಲ್ಲ. ಬಡವರು ಅಂತಕ್ಕಂಥ ನಮ್ಮ ರಾಜ್ಯ ಹುಡುಕುವುದು ಸಿಗ್ತಾ ಇಲ್ಲ ಸ್ವಾಮಿ. ಅನ್ಯಾಯ ಅಂತಕ್ಕಂಥ ಅಸುರು ಕೂಡ ಸಿಗ್ತಾ ಇಲ್ಲ. ನ್ಯಾಯ, ನೀತಿ, ಸತ್ಯ, ಧರ್ಮ ನಿರತರಾಗಿ ಸದಾ ಕಾಲದಲ್ಲಿ ದೈವ ಭಜನೆಯನ್ನು ಮಾಡುತ್ತಾ ದೈವ ಭಕ್ತರಾಗಿ ಸಕಲರೂ ಕೂಡ ಬಾಳ್ತಾ ಇದ್ದಾರೆ. ಇಂತಹ ಪಟ್ಟಣ ಆ ಉಜ್ಜಯಿನಿ ಪಟ್ಟಣ. ಅದರ ವೈಶಿಷ್ಟ್ಯವನ್ನು ಸ್ವಲ್ಪ ಹೇಳ್ತೀನಿ ಕೇಳಿ. ತಿಂಗಳಿಗೆ ಮೂರು ಅದ ಮಳೆ ನಡೆಸಿ ಬಿತ್ತದ್ದೆ ಬೆಳೆವುದು ನಾಡಿನೊಳಗೆ. ಅವನ ರಾಜ್ಯದಲ್ಲಿ ಯಾವ ಬಿತ್ತನೆ ಬೀಜವನ್ನು ರೈತ ಬಿತ್ತು ಬತ್ತಿದ್ದು ಅಂಥದ್ದೇ ಹುಟ್ಟುತ್ತಾ ಇತ್ತು. ಮೂ ಒಂದು ತಿಂಗಳು ಮೂರದ ಮಳೆ ಮಾತ್ರ ಹೋಯ್ತಾ ಇತ್ತು, ಹೆಚ್ಚಿನ ಆಗಿಲ್ಲ, ಕಡಿಮೆ ಆಗಿಲ್ಲ. ಈಗ ನಮ್ಮ ಕಾಲ ಊದ್ರೆ ಊರೇ ಸಾಯಿಸ್ತದೆ,
ಇಲ್ದವ್ರೆ ಬರ್ದೆ ಹೋಗಿ ಹೋಗಿ ಸಾಯ್ತಾರೆ.
ಹೋದ್ರೆ ಒಂಟೋಗೆ ಸಾಯಿಸ್ತದೆ. ಇನ್ನೇನು ಕಾಲು ಕಟ್ಟೋ ಸಮಯ ಈಗ ಈಗ ಹೊಂಟ್ಬಿಟ್ರೆ ಈಗ ಮುಗಿದೋಯ್ತು. ಬಾಯಿ ಬಡ್ಕೊಂಡ್ರು ನನಗೆ ಬೀಳಲ್ಲ.
ಬರಲ್ಲ.
ಏಕೆಂದ್ರೆ ನಮ್ಮ ಕಾಲ ಹಿಂಗೆ. ಯಾವ ಬಿತ್ತನೆ ಬೀಜವನ್ನು ರೈತ ಹೊಲದಲ್ಲಿ ಬಿತ್ತು ಬರ್ತಾ ಇದ್ದೋ ಅಂಥದ್ದೇ ಹುಡ್ತಾ ಇತ್ತು. ಈಗ ನಾವು ರಾಗಿ ಚೆಲ್ಬಿಟ್ಟು ಬಂದರೆ ಊಟದೇ ಊಸು ಮನೆ ಧಾರೆ ಕೊಟ್ಟು ಕಿತು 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 ಒಡಕಡೆಯ ಗಂಟ್ಲು ತಿಗ್ಸೋದೋಯ್ತದೆ.
ಕಾಂಗ್ರೆಸ್ ಗಿಡ.
ಈಗಿನ ಕಾಲದ ಎಣ್ಣಾಳುಗಳು ಕರ್ಕೊಂಡೋದ್ರೆ ತಾಯಿ ಒಂಬತ್ತು ಗಂಟೆಗೆ ಸರಿಯಾಗಿ ಬಂದ್ಬಿಟ್ಟು ನೀನು ಹನ್ನೆರಡು ಗಂಟೆ ಕೈ ಬಿಡ್ಬೇಕಾದ್ರೆ ಇವರು ಹೊಲ್ತಾಗ ಬರೋದಕ್ಕೆ ಒಂಬತ್ತುವರೆ, ಇವ್ರು ಕುಂತ್ಕೊಂಡು ಸಿಂಗಾರ ಮಾಡಿ ಕಳೆ ಕೀಳೋ ಅಷ್ಟೊತ್ತಿಗೆ ಹತ್ತುವರೆ, ನೀನು ಹನ್ನೆರಡು ಗಂಟೆಗೆ ಇನ್ನು ಎಷ್ಟು ಉಳ್ಕೋತು? ಇನ್ನೊಂದೂವರೆ ಅಲ್ಲೇ ಕತ್ತೆದ್ದು ನೋಡ್ತಾರೆ. ಹೀಗಿರ್ಬೇಕಾದ್ರೆ ಎತ್ತ ನೋಡಿದರು ಗುಡಿಗೋಪುರವೇ, ಎತ್ತ ನೋಡಿದರು ಛತ್ರ ಚಾವಡಿಯೇ, ಏ ಏ
ನೋಡ್ಕೋಬೇಕು ನೀವು, ಎಣ್ಣೆ ಎಣ್ಣೆ ನೋಡ್ಕೋಬೇಕು.
ಏ ಏ
ಮೇಲ್ಮಟ್ಟಿ ನೋಡ್ಕೋಬೇಕು ಎಣ್ಣೆ.
ಮುತ್ತಿನಿಂದ ಬಿಡುವರು ರಂಗೋಲೆಯ ನುರಿಯರೋ, ಮುತ್ತು ರತ್ನಗಳಿಂದ ರಂಗೋಲಿ ಬಿಡ್ತಾ ಇದ್ರು. ನಾಲ್ಕು ಮೂಲೆಗಳಿಗೂ ನಾಲ್ಕು ಅನ್ನ ಛತ್ರ ಇರಿಸಿದ್ದ. ಸಾಧುಗಳು, ಸತ್ಪುರುಷರು, ದೀನರು, ದಲಿತರು, ಕುಂಟರು, ಕುರುಡರು ಊಟ ಮಾಡೋರು ಮಾಡ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ. ಈಗಿರಬೇಕಾದ್ರೆ ಯಾವ ವಿಕ್ರಮಾದಿತ್ಯ ಮಹಾರಾಜನ ಆಸ್ಥಾನದಲ್ಲಿ ಯಾವುದಕ್ಕೇನು ಕೊರತೆ ಇಲ್ಲ. ಅಂತಹ ಕಾಡಿಗೆ ನಾಡಿಗೆ ಒಬ್ಬ ಮಹಾನುಭಾವ ದರಿದ್ರ ಬ್ರಾಹ್ಮಣ ತಾನು ಬರ್ತಾ ಇದ್ದಾನೆ. ದರಿದ್ರ ಬ್ರಾಹ್ಮಣ, ದರಿದ್ರ ಬ್ರಾಹ್ಮಣ ಅಂದ್ರೆ ಸಣ್ಣ ಪುಟ್ಟ ಐದಾರು ಮಕ್ಕಳು, ಬಡತನ ಕಿತ್ತು ತಿನ್ನುವ ಬಡತನ. ಅವನು ಯಾತಕ್ಕೆ ದರಿದ್ರನಾದ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಕುಲದಲ್ಲಿ ಹೀನನಾದರೂ ಕುಲದಲ್ಲಿ ಹೀನನಾದರೂ ಕೂಡ ಯಾವತ್ತೂ ಕೂಡ ಸ್ವಚ್ಛತೆಯಿಂದ ಇರಬೇಕಂತೆ ಮನುಷ್ಯ. ಕುಲ ಕೆಡಿಸ್ಕೋಬಾರ್ದು. ಕುಲ ಕೆಟ್ಟೋಗ್ಲಿ ಬೇಕಾರೆ ಭಗವಂತ ಇವತ್ತು ಕೊಡ್ತಾನೆ, ನಾಳೆ ಕಿತ್ಕೋತಾನೆ, ಯಾರಿಗೂ ಶಾಶ್ವತ ಇಲ್ಲ. ನಾವು ಕುಲದಲ್ಲಿ ಹೀನವಾಗಬಾರ್ದು. ಆಚಾರ ವಿಚಾರವನ್ನು ಬಿಟ್ಟ ಮದ್ಯ ಮಾಂಸಗಳನ್ನು ಸೇವಿಸುತ್ತಾ ತನ್ನ ಕುಲದ ನಡತೆಯನ್ನೇ ಮರೆತ ಎಲ್ಲಿಲ್ಲದ ದಾರಿದ್ರ್ಯ ವ್ಯಾಪಿಸಿತು. ಮಹಾನುಭಾವ ಶನೇಶ್ವರ ಸ್ವಾಮಿ ವಕ್ರಿಸಿಕೊಂಡ ದಾರಿದ್ರನಾದ, ಹುಟ್ಟು ದರಿದ್ರ, ಒಪ್ಪತ್ತಿಗಾಕು ಉಪ್ಪಿಗೂ ಕೂಡ ಗತಿಯಿಲ್ಲ, ನಿಲ್ಲಲು ಎಲ್ಲೂ ಕೂಡ ನೆಲೆಯಿಲ್ಲ. ಎಲ್ಲ ದೇಶಕ್ಕೆ ಸುತ್ತಾಡಿಕೊಂಡು ಆ ಉಜ್ಜಯಿನಿ ಪಟ್ಟಣಕ್ಕೆ ಬಂದಂಥವನಾಗಿದ್ದಾನಂತೆ. ಆ ಉಜ್ಜಯಿನಿ ಪಟ್ಟಣಕ್ಕೆ ಬರುವಾಗ ಅಲ್ಲೊಂದು ಜಗಲಿ, ಆ ಜಗಲಿಯ ಮೇಲೆ ಹೆಂಡತಿ ಮಕ್ಕಳನ್ನ ಕುಳ್ಳಿರಿಸಿದ. ಭಿಕ್ಷಾಟನೆ ಮಾಡಿಕೊಂಡು ಬರ್ತೀನಿ, ನೀವಿಲ್ಲೂ ಕುಳಿತಿರಿ, ಆ ಭಿಕ್ಷಾನ್ನವನ್ನು ತಂದು ನಿಮಗೆ ಕೊಡ್ತೀನಿ ಅಂತ ಹೇಳಿ ಆ ಬಡ ಬ್ರಾಹ್ಮಣ ಕೈಯಲ್ಲಿ ಒಂದು ಜೋಳಿಗೆಯನ್ನು ಹಿಡ್ಕೊಂಡು ಆ ಉಜ್ಜಯಿನಿ ನಗರದ ರಾಜಬೀದಿಯಲ್ಲಿ ಭಿಕ್ಷೆ ಬೇಡೋದಕ್ಕೆ ಬರ್ತಾ ಇದ್ದಾನೆ. ಸ್ವಾಮಿ ಸ್ವಲ್ಪ ನಿಲ್ಲಿ ಎಂದು ಹೆಂಡತಿ. ಯಾಕೆ ದೇವಿ? ಈ ನಾಡಾಳುವ ದೊರೆ ಎಂದರೆ ವಿಕ್ರಮಾದಿತ್ಯ ಮಹಾರಾಜರು ಬಹಳ ಸದ್ಗುಣಶಾಲಿಗಳು, ಸಹೃದಯವುಳ್ಳವರು, ದಯಾಳುಗಳು, ಧರ್ಮಪ್ರಭುಗಳು ಅಂತ ನಾನು ಕೇಳಲ್ಪಟ್ಟಿದ್ದೀನಿ. ನೀವೇನಾದರೂ ಅವರಿಗೆ ಹೋಗಿ ಕಷ್ಟವನ್ನು ಹೇಳ್ಕೊಂಡಿದ್ದೆ ಆದರೆ ನಮ್ಮ ದಾರಿದ್ರ್ಯ ನಾಶವಾಗುತ್ತೆ, ನಮಗೆ ಒಳ್ಳೆ ಕಾಲ ಹತ್ರಕ್ಕೆ ಬರ್ಬೋದು ಸ್ವಾಮಿ. ಹೋಗಿ ಒಂದು ಸಾರಿ ಮುಖ ತೋರಿ. ನಗುತ್ತಾನೆ ಬ್ರಾಹ್ಮಣ. ನಾವಿರುವುದಲ್ಲಿ ಪರರ ಜಗಲಿ ನೆರಕೆ ಗುಡಿಸಲು, ಮಹಾರಾಜ ಇರುವುದಲ್ಲಿ ರತ್ನ ಖಚಿತವಾದ ಸಿಂಹಾಸನಾಧೀಶನಾಗಿ ರಾರಾಜಿಸುತ್ತಿದ್ದಾನೆ. ನಾವು ಅವನ ಕಣ್ಣು ಕಾಣ್ತೀವಿನೇ ಸ್ವಾಮಿ? ದೇವರು ಎಷ್ಟೇ ದೂರದಲ್ಲಿದ್ದರೂ ಕೂಡ ಭಕ್ತರಿಗೆ ತುಂಬ ಹತ್ತಿರ ಅಂತ ಹೇಳಿದ್ದೆ. ಹೋಗಿ ನೀನು ನಿಶ್ಚಿಂತ ಆಗಲಿ ಅಂತ ಹೇಳಿ ಯಾವ ಬ್ರಾಹ್ಮಣೋತ್ತಮ ಆ ಉಜ್ಜಯಿನಿ ನಗರದ ರಾಜಬೀದಿಯಲ್ಲಿ ಭವತೀ ಭಿಕ್ಷಾಂದೇಹಿ ಭವತೀ ಭಿಕ್ಷಾಂದೇಹಿ ಭವತೀ ಭಿಕ್ಷಾಂದೇಹಿ.
ಹಣವ ಕೊಡಿರೆ ತಿಂಡಿಯ ಕೊಡಿರೆ ತಿನ್ನಲು ಅನ್ನವ ಕೊಡಿತಾಯೇ. ಅನ್ನವ ಕೊಡಿರೆ ತಿಂಡಿಯ ಕೊಡಿರೆ ತಿನ್ನಲು ಅನ್ನವ ಕೊಡಿತಾಯೇ. ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ. ಅನ್ನ ತಂದೆಯು ನೀವೇ ತಾಯಿಯು ನೀವೇ ಬಂಧು ಬಳಗವೇ ನೀವಮ್ಮ. ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ. ಅನ್ನ ಅನ್ನ ಭವತಿ ಭಿಕ್ಷಾಂದೇ. ಬೇಡುತ್ತ ಬರುತ್ತಿದ್ದರೆ ಮಹಾರಾಜ ಒಡ್ಡೋಲಗದಲ್ಲಿ ಕುಳಿತಿದ್ದಾನೆ ಸಿಂಹಾಸನಾಧೀಶನಾಗಿ. ತುಂಬಿದ ರಾಜಸಭೆ. ಈ ಶಬ್ದ ಮಹಾರಾಜ ವಿಕ್ರಮನಿಗೆ ಕೇಳಿಸ್ತು. ಮಂತ್ರಿ, ಮಹಾಪ್ರಭು ನೋಡಲಿ, ನಮ್ಮ ರಾಜ್ಯದಲ್ಲಿ ಯಾರು ಭಿಕ್ಷಾ ಅಂತ ಇದ್ದಾರೆ, ಹೋಗಿ ನೋಡು. ಮಂತ್ರಿ ಓಡೋಡಿ ಬಂದು ನೋಡ್ತಂತೆ, ಸ್ವಾಮಿ ಯಾರೋ ಬಡ ಬ್ರಾಹ್ಮಣ ಸುಕ್ಕಲು ಮೈ ತುಂಡು ಪಂಚೆ ಸುತ್ತಿದ್ದಾನೆ, ವಯಸ್ಸಾಗಿದೆ, ಭಿಕ್ಷಾಟನೆ ಮಾಡ್ತಾ ಇದ್ದಾನೆ. ನನ್ನ ರಾಜ್ಯದಲ್ಲಿ ಭಿಕ್ಷೆ ಬೇಡುವವರು ಇದ್ದಾರ? ಹೋಗಿ ಕರ್ಕೊಂಬ. ಓಡೋಡಿ ಬಂದಿದ್ದಾನೆ ಮಂತ್ರಿ. ಈ ಬ್ರಾಹ್ಮಣೋತ್ತಮನನ್ನ ಕರೆತಂದು ಮಹಾರಾಜನ ಎದುರಿಗೆ ತಂದು ನಿಲ್ಲಿಸ್ತಾ, ಏನಯ್ಯ ಇಷ್ಟೊಂದು ಐಶ್ವರ್ಯ ಲಕ್ಷ್ಮಿ ತುಂಬಿ ತುಳುಕಾಡುವಂತಹ ಈ ನನ್ನ ನಾಡಿನಲ್ಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಕಾರಣ ಕಾರಣ ಇಷ್ಟೇ ಸ್ವಾಮಿ, ಮಹಾನುಭಾವ ಶನೇಶ್ವರ ಸ್ವಾಮಿ ನನಗೆ ಎಂಟನೇ ಕಡೆ ವಕ್ರಿಸಿಕೊಂಡು ಈ ಗತಿಗೆ ತಂದಿದ್ದಾನೆ. ಅಂದರೆ ನನ್ನ ಪ್ರಜೆಗಳನ್ನು ಕಾಡುವುದಕ್ಕೆ ಆ ಶನಿಯೂ ಕೂಡ ಕಾರಣನೇ. ಸಾಧ್ಯವಿಲ್ಲ, ಆ ಶನಿ ಏನು ಮಾಡಬಲ್ಲ, ಬಾ ಇಲ್ಲಿ ಅಂತ ಒಳಗಡೆ ಕರೆತಂದ. ಸೇನಕ ಸೇನಾಧಿಪತಿಗಳ ಆಜ್ಞೆ ಮಾಡಿದಂತೆ ಇವನಿಗೆ ಒರುವಷ್ಟು ಬಂಗಾರ ಕೊಟ್ಟು ಕಳಿಸಿ. ಎಷ್ಟನ್ನ ಅವನು ಎಷ್ಟು ಹೊರ್ತಾನೋ ಅಷ್ಟು, ಐವತ್ತು ಕೆ ಜಿ ಅಂದರೆ ಐವತ್ತು, ಐನೂರು ಅಂದರೆ ನೂರು ಕೆ ಜಿನೇ. ಗಂಟನ್ನು ಕಟ್ಟಿ ಬಂಗಾರವನ್ನು ತುಂಬಿ ಆ ಬ್ರಾಹ್ಮಣೋತ್ತಮನ ಕೈ ಕೊಟ್ಟು ಕಳಿಸಿದ್ರೆ ಅವನಿಗೆ ಎಲ್ಲಿಲ್ಲದ ಆನಂದ. ಸಾಯಂಕಾಲದ ಸಮಯ ಮನೆಗೆ ಬಂದ ಹೆಂಡತಿ ಹೇಳ್ತೀನಿ, ದೇವಿ ನೀನು ಹೇಳಿದಾಗೆ ನಾನು ಮಹಾರಾಜರ ಮುಖ ತೋರಿದೆ, ನಮ್ಮ ದಾರಿದ್ರ್ಯ ಬದುಕು ನಾಶವಾಗೋಯ್ತು. ಹೌದು ಸ್ವಾಮಿ, ನಂಬಿದವರನ್ನ ಭಗವಂತ ಯಾವತ್ತಿಗೂ ಕೈ ಬಿಡೋದಿಲ್ಲ. ಬನ್ನಿ, ಇದನ್ನ ಇವತ್ತಿನ ಸಾಯಂಕಾಲವಾಗೋಯ್ತು, ನಾಳೆ ಬೆಳಗಾದ ಮೇಲೆ ಯಾರಿಗಾದ್ರೂ ವಿಕ್ರಯ ಮಾಡಿ ಇದರಿಂದ ದವಸ ಧಾನ್ಯ ಮನೆಗೆ ಬೇಕಾದ ಸಾಮಗ್ರಿ ಏನೇನು ಬೇಕು ಎಲ್ಲವನ್ನು ತಂದುಬಿಟ್ಟು ನಾವು ನಾಲ್ಕು ಜನಗಳಂತೆ ಬಾಳೋಣ ಅಂತ ಹೇಳಿ ಆ ರಾತ್ರಿಯ ಬಂಗಾರದ ಗಂಟನ್ನು ತಾವಿಟ್ಟುಕೊಂಡು ಆ ನೆರಕೆ ಗುಡಿಸಲಲ್ಲಿ ಮಲಗಿದ್ದಾರಂತೆ. ವಿಧಿಯಾಟ.
ಅರ್ಧರಾತ್ರಿ ಸಮಯದಲ್ಲಿ ಮಹಾನುಭಾವ ಶನೇಶ್ವರ ಸ್ವಾಮಿ ಟಕ್ಕನ ವೇಷವನ್ನು ಹಾಕೊಂಡು ಬಂದು ಆ ಆಭರಣದ ಗಂಟನ್ನು ಅಪಹರಿಸಿಕೊಂಡು ಹೋಗ್ಬಿಟ್ಟ. ಬೆಳಗಾಯಿತಂತೆ ಅವಸರದಿಂದ ಮೇಲಿದ್ದು ಆಭರಣದ ಗಂಟನ್ನು ತೆಗೆದುಕೊಳ್ಳಲು ಹೋದರೆ ಇಟ್ಟಿದ್ದ ಗಂಟು ಮಾಯಾ. ಬ್ರಾಹ್ಮಣ ನಗುತ್ತಾನೆ, ದೇವಿ ಮಾವ ಕೊಟ್ಟಿದ್ದು ಮನೆ ತನಕ, ಶಿವ ಕೊಟ್ಟಿದ್ದು ಕೊನೆ ತನಕ ಅಂತ ಮೊದಲೇ ಗಾದಿ ಇದೆ. ಬೇರೆಯವರಿಂದ ನಾವು ತಗೊಂಡು ಶ್ರೀಮಂತರಾಗಲು ಸಾಧ್ಯವಿಲ್ಲ, ಆ ಭಗವಂತ ಕೊಡಬೇಕೇ ವಿನಃ ಮಹಾರಾಜ ಕೊಟ್ಟಿದ್ದರಿಂದ ನಾವು ಬದುಕ್ತೀವೇನೆ, ಮತ್ತೆ ಯಥಾಸ್ಥಿತಿ ನಮಗೆ ಭಿಕ್ಷೆಯೇ ಗತಿ ಅಂತ ಹೇಳಿ ಏನವ ಆ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಭವತಿ ಭಿಕ್ಷಾಂದೇ ಭವತಿ ಭಿಕ್ಷಾಂದೇ. ಮಹಾರಾಜ ಒಡ್ಡೋಲಗದಲ್ಲಿ ಕುಳಿತಿದ್ದ. ಏನಾಯ್ತು ನಿನಗೆ?
ಇಲ್ಲಿ ಅಷ್ಟೊಂದು ಜನ ಇದ್ರಲ್ಲ, ಎಲ್ಲೋದ್ರು ಇವರು?
ಎಲ್ಲ ಅಲ್ಲಿ ರೂಮ್ಗೆ ಹೋದ್ರು, ಆಚೆ ಹೋದ್ರು.
ಹಂಗಂಗೆ ಹೊರ್ಗಾಗ್ಬಿಟ್ರು.
ವಾಕಿಂಗ್
ಹಾಂ, ವಾಕಿಂಗ್.
ಓ, ಇಲ್ಲಿ ಈಚೆ ಕಡೆ ಕುಂತಿರೋದು ಸ್ವಾಮಿ ಅದು.
ಸೆಕೆ ಆಯ್ತು ಒಳಗೆ.
ಕುಂತು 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 ತಾವು ಕುಂದ್ರಕ್ಕಾಗಲ್ಲ, ವಾಕಿಂಗ್ ಮಾಡಬೇಕು.
ಓ ಸರಿ, ಅವರೇ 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 ಹೋಗಿಲ್ಲ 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 ಅವರೇ.
ಗ್ರಹ ಪೂಜೆ ಆಗೋ ಗಂಟೆಯಲ್ಲಿ ಹೋಗ್ಬಿಡಿ, ಆಮೇಲೆ ಬೇಕಾದ್ರೂ ನಿದ್ದೆ ಮಾಡ್ಕೊಂಡು ಎದ್ದು ಬನ್ನಿ. ಹೇಳ್ ಚೆಕ್ ಮಡಗಿಸಿರ್ತೀನಿ ಹಂಗೇನೆ. ಹ್ಞೂ ಹ್ಞೂ ಯಾವ ಮಹಾನುಭಾವನಾರ್ಥಕಂತ ಆ ಬ್ರಾಹ್ಮಣೋತ್ತಮ ಮತ್ತೆ ಯಥಾಸ್ಥಿತಿ. ಭವತಿ ಭಿಕ್ಷಾಂದೇಹಿ ನಾ ಬೇಡುವೆನೋ ನಿರ್ಮೋಹಿ, ಭವತಿ ಭಿಕ್ಷಾಂದೇಹಿ. ಆಪತ್ ಬಂಧು ಶ್ರೀಹರಿ ಪಾಪ ವಿಮೋಚನೆಗಾದರೆ, ಆಪತ್ ಬಂಧು ನೀನಲ್ದೆ ನಾನಿಲ್ಲಿಗೆ ಬಂದೆ, ಭಿಕ್ಷಾಂದೇಹಿ ಎನ್ನುತ್ತ ನಿಂತೆ, ಭವತಿ ಭಿಕ್ಷಾಂದೇಹಿ ನಾ ಬೇಡುವೆನು ನಿರ್ಮೋಗಿ, ಭವತಿ ಭಿಕ್ಷಾಂದೇಹಿ. ನಂಬದ ಪಾದವ ಹಿಡಿದು ಈ ಧರ್ಮ ದೀಕ್ಷೆಯಲ್ಲಿ ತ್ರಿಶಾಪ ಭಿಕ್ಷೆಯ ನರಸುತ ಬಂದೆ.
ಭಿಕ್ಷಯ ನರಸುತ ಬಂದೆ ಭಿಕ್ಷಾಂದೇಹಿ ಎನ್ನುತ್ತ ಬಂದೆ, ಭಿಕ್ಷಾಂದೇಹಿ ಬೇಡುವೆ ನಾನಿಲ್ಲೋಗಿ.
ಭವತಿ ಮಹಾರೋಜ ಯಥಾಸ್ಥಿತಿ. ಅದೇ ಸಮಯ ಶಬ್ದ ಕೇಳಿದೊಡನೆ ಯಾರದು ಸೇವಕರು ನೋಡಿ ಅಂದರೆ ಸೇವಕರು ಓಡೋಡಿ ಬಂದು ಹೇಳು, ಸ್ವಾಮಿ ಅದೇ ನಿನ್ನೆ ಆಭರಣ ಕೊಟ್ಟು ಕಳಿಸಲ್ಲ, ಆ ಬ್ರಾಹ್ಮಣ್ಯ ಮತ್ತೆ ಬಂದಿದ್ದಾನೆ. ಈ ಮನುಷ್ಯನಿಗೆ ಎಷ್ಟೇ ದುರಾಶೆ, ಆ ನಿನ್ನೆ ಕೊಟ್ಟದ್ದನ್ನು ತಗೊಂಡೋಗೆಲ್ಲ ಬಚ್ಚಿಟ್ಟುಬಿಟ್ಟು ಮತ್ತೆ ಬಂದವನೇ, ಹೋಗಿ ಎಳ್ಕೊಬನ್ನಿ ಅವನ್ನ, ಹಿಂದೆ ಮುಂದೆ ನೋಡಬೇಡಿ, ಎಳ್ಕೊಬನ್ರಿ. ಇಬ್ಬರು ಸೇವಕರು ಬಂದರು, ಎಳ್ಕೊಂಡು ಬರ್ತಾ ಇದ್ದಾರೆ. ದರ ದರ ಎಳ್ಕೊಂಬಂದು ನಿಲ್ಲಿಸಿದ್ರು. ಮಹಾರಾಜ ಕೇಳಿದ, ಏನಯ್ಯ ನಿನ್ನೆ ಕೊಟ್ಟದನ್ನು ಬಚ್ಚಿಟ್ಟು ಮತ್ತೆ ಬಂದಿದ್ದೀಯಾ, ನಿನಗೆ ನಾಚಿಕೆ ಆಗಲ್ವಾ? ಬ್ರಾಹ್ಮಣೋತ್ತಮ ಗಡ ಗಡ ನಡುಗುತ್ತಾ ಕೈ ಮುಗಿದು ಹೇಳಿದ, ಸ್ವಾಮಿ ನಾನು ಅಂತಹ ಪರಮ ನೀಚನಲ್ಲ, ಮತ್ತೆ ನಿನ್ನೆ ಕೊಟ್ಟಿದ್ದು ಆ ರಾತ್ರಿ ನಾವು ಬೆಳಗಾದ ಮೇಲೆ ಯಾರಿಗಾದ್ರು ಮಾರಾಟ ಮಾಡೋಣ ಅಂತ ಹೇಳಿ ಮಲಗಿದ್ದು ಸ್ವಾಮಿ. ನಿದ್ರಾವಸ್ಥೆಯಲ್ಲಿದ್ದಾಗ ಯಾರೋ ಕಳ್ಳರು ಅದನ್ನು ಅಪಹರಿಸ್ಕೊಂಡು ಹೊರಟೋದ್ರು. ನಮ್ಮ ಹಣೆ ಬರವೇ ಇಷ್ಟು ಅಂತ ಹೇಳಿ ಮತ್ತೆ ಯಥಾಸ್ಥಿತಿ ಭಿಕ್ಷೆ ಬೇಡುತ್ತಾ ಇದ್ದೀನಿ. ನಾನು ಬಚ್ಚಿಟ್ಟು ಬಂದಿರ್ತಕ್ಕಂಥ ಪಾಪಿಯಲ್ಲ, ಇದೆಲ್ಲವೂ ಶನಿದೇವನ ಕಾಟವೇ. ಇರಲಿ, ಏನನ್ನ ಕೊಟ್ಟರು ಕೂಡ ಮನುಷ್ಯನಿಗೆ ಗೋಪ್ಯವಾಗಿ ಕೊಡಬೇಕು. ಯಾರಿಗಾದರೂ ಕಷ್ಟ, ಒಂದು ಬೋರ್ ಹಾಕ್ಸ್ತೋ, ಒಂದು ಮೊಮ್ಮಗಳು ಮದುವೆ ಮಾಡ್ತಾ ಇದ್ದೀವಿ, ಇಲ್ಲ ಒಂದು ಸೈಡ್ ತೆಗೆಬಿಟ್ಟು ಒಂದು ಮನೆ ಕಟ್ತಾ ಇದ್ದೀವಿ, ಹಣದ ಅವಶ್ಯಕತೆ ಇದೆ, ಯಾರನ್ನಾರು ಕೇಳಲೇಬೇಕು. ಎಲ್ಲನೂ ಒಬ್ಬರೇ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಮತ್ತೊಬ್ಬರ ಆಶ್ರಯ ಬೇಕೇ ಬೇಕು. ಏನೋ ಕೊಡಿ ಸ್ವಾಮಿ ಅಂತ ಇಂಥ ಪುಣ್ಯಾತ್ಮರು ಕೇಳೋಕೆ ಹೋದರೆ ನಮ್ಮ ನಾರಾಯಣ ಅಂತವ್ರನ್ನ ತಗಡ್ರಿ ಅಂತ ಬೀದಿಲಿ ಎಣಿಸ್ಕೊಡ್ತಾರ? ಕೊಡೋಕ್ಕಾಗಲ್ಲ. ಅವರ ಐವತ್ತು ಕೊಡಲಿ, ನೂರು ಕೊಡಲಿ, ಐದು ಸಾವಿರ ಕೊಡಲಿ, ಐವತ್ತು ಸಾವಿರ ಕೊಡಲಿ, ಬನ್ನಿ ಸ್ವಾಮಿ ಏನೋ ಕಷ್ಟ ಅಂತ ಬಂದಿದ್ದೀರಿ, ನಮಗೆ ಬೇಕಾದವರು, ನಾಳೆ ನಮ್ಮ ಮುಂದೆ ನಿಮಗೂ ನಾವು ನಾವು ಬೇಕಾಗ್ತೀವಿ, ನಾವು ನಿಮಗೆ ಬೇಕಾಗ್ಬೋದು, ಬನ್ನಿ ಅಂತ ಹೇಳಿ ಮನೆ ಕರ್ಕೊಂಡೋಗಿ ಸ್ವಲ್ಪ ಭದ್ರವಾಗಿ ಇಟ್ಕೊಂಡೋಗಿ ಬಸ್ ಹತ್ತುವಾಗ ಇಳಿಯುವಾಗ ಜೋಬ್ ಕಟ್ ಮಾಡೋರು ಜಾಸ್ತಿ ಈಗ. ಎಂಥದ್ದು ಪಿಕ್ ಪ್ಯಾಕೆಟು ಅಲ್ವೇನವ? ಅದನ್ನು ತಿಳಿದಂತ ಮಹಾರಾಜ ಇದನ್ನು ಗೋಪ್ಯವಾಗಿ ಕೊಡಬೇಕು ಅಂತ ಹೇಳಿ ಬರದಿ ಕುಷ್ಮಾಂಡ ಅಂದ್ರೆ ಒಂದು ಕುಂಬಳಕಾಯಿನ ತರಿಸಿ ಅದರೊಳಗಿರ್ತಕ್ಕಂಥ ತಿರುಳೆಲ್ಲ ತೆಗೆಸ್ಬಿಟ್ಟ. ಗೊತ್ತಿಲ್ಲದ ಹಾಗೆ ಮಣಿ ಮುತ್ತು ಪುಷ್ಯರಾಗ ಹವಳ ರತ್ನಗಳನ್ನ ತುಂಬ ತುಂಬಿ ಆ ಭದ್ರವಾಗಿ ಮುಚ್ಚಿ ಇದರಿಂದ ನೀನು ಬದುಕ್ತೀಯ ಹೋಗು ಅಂತ ಕೊಟ್ಟ. ಬ್ರಾಹ್ಮಣ ಅಂದ್ಕೊಂಡ, ಹೌದು ಸ್ವಾಮಿ, ಅಷ್ಟಾದ್ರೆ ಬಂಗಾರದ ಗಂಟೆಗೆ ಕೊಟ್ಟಾಗಲೇ ಬದುಕಲಿಲ್ಲ, ಇನ್ನು ಬರೀ ಕುಂಬಳಕಾಯಿ ತಗೊಂಡು ಹೋದ್ರೆ ನಾನು ಬದುಕದಂಗಿಯ. ಏಕೆಂದ್ರೆ ಅದರೊಳಗಿರ್ತಕ್ಕಂಥ ಆ ಮೌಲ್ಯಗಳವನು ಗೊತ್ತಿಲ್ಲ. ಬ್ರಾಹ್ಮಣೋ ಭೋಜನ ಪ್ರಿಯ. ಇದನ್ನು ಯಾರಿಗಾದ್ರೂ ಶ್ರೀಮಂತ ಬ್ರಾಹ್ಮಣನಿಗೆ ಮಾರಾಟ ಮಾಡಿಬಿಟ್ರೆ ನನ್ನ ಮಕ್ಕಳಿಗೊಂದು ಒಪ್ಪತ್ತಿಗಾಗಷ್ಟು ಗಂಜಿಗಾರ ಅಕ್ಕಿ ಕೊಡ್ತಾನೆ, ಇಲ್ಲ ಒಂದೇ ತಗೊಂಡೋಗಿ ಕೊಟ್ಬಿಟ್ರೆ ಒಂದೇ ಸ್ವಲ್ಪ ಪಲ್ಯ ಮಾಡ್ಕೊಂಡು ತಿನ್ಕೋತಾರೆ ಅಂತ ಹೇಳಿ ಶ್ರೀಮಂತ ಬ್ರಾಹ್ಮಣನಿಗೆ ಮೂರು ಪಾವು ಅಕ್ಕಿಗೆ ಆ ಕುಂಬಳಕಾಯನ್ನು ಮಾರ್ಬಿಟ್ಟ ಬ್ರಾಹ್ಮಣ. ಯಥಾಸ್ಥಿತಿ ಬಂದವನೇ ಆ ಅಕ್ಕಿಯನ್ನು ತಂದು ಗಂಜಿ ಮಾಡಿ ಹೆಂಡತಿ ಮಕ್ಕಳು ತಾವೆಲ್ಲ ಕುಡಿದು ಮಾರನೇ ದಿನ ಮತ್ತೆ ಭಿಕ್ಷಾಟನೆ ಮಾಡ್ಕೊಂಡು ಬರ್ತಾ ಇದ್ದಾನೆ. ತಂದೆಯು ನೀವೇ ತಾಯಿಯು ನೀವೇ ಬಂಧು ಬಳಗವೇ ನೀವಮ್ಮ, ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ, ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ, ಅನ್ನ ಅನ್ನ ಅನ್ನ. ಹರೇ. ಮತ್ತೆ ಯಾವ ಮಹಾರಾಜ ವಿಕ್ರಮನಿಗೆ ಶಬ್ದ ಕೇಳಿಸಿಕೊಂಡು ಸೇವಕರನ್ನು ಕರೆಸು ಕೇಳ್ತಾನಂತೆ, ಹೋಗಿ ಎಳ್ಕೊಬನ್ನಿ ಅವನು. ರಾಮಧಾಂದ ತಿರ್ಗಿ ಅದೇ ಚಾಳಿ ಮಾಡ್ತಾ ಇದೀಯಾ, ನೀನ್ ದುರ್ಕಸು ಬಿಡ್ಲಿಲ್ಲ ನೀನು, ನಿನ್ನೆ ಕೊಟ್ಟದ್ದನ್ನ ಏನು ಮಾಡ್ದೋ? ಸ್ವಾಮಿ, ನಿನ್ನೆ ಕೊಟ್ಟದ್ದನ್ನ ಶ್ರೀಮಂತ ಬ್ರಾಹ್ಮಣಿಗೆ ಮೂರು ಪಾವಕ್ಕಿಗೆ ಮಾರಾಟ ಮಾಡಿಬಿಟ್ಟೆ. ಛೇ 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 ಛೇ. ಆದರೆ ಇದಕ್ಕೆಲ್ಲ ಕಾರಣ ಅಂದರೆ ಆ ಶನಿದೇವನೇ ಕಾರಣ. ಬಾ, ನಿನ್ನಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನ, ಆ ಶನಿದೇವರ ಕಾಟವನ್ನು ನಾನು ದಾರಿ ಹರಿಸ್ಕೋತೀನಿ ಬಾ ಅಂತ ಹೇಳಿ ಆಲಿನಿಂದ ಅವನಲ್ಲಿರ್ತಕ್ಕಂಥ ಶನಿ ಕಾಟವನ್ನ ವಿಕ್ರಮಾದಿತ್ಯ ದಾರಿ ಹರಿಸಿಕೊಂಡು, ಆ ಶನಿ ನಿನ್ನನ್ನೇನು ಮಾಡಬಲ್ಲ, ಕೊಟ್ಟರೆ ನನಗೆ ಕಷ್ಟವನ್ನು ಕೊಡಲಿ, ನನ್ನ ಪ್ರಜೆಗಳಿಗೆ ಯಾರು ಕಷ್ಟ ಕೊಡಬಾರದು ಅಂತ ಹೇಳಿ ಯಾವ ಮಹಾನುಭಾವ ವಿಕ್ರಮ ದಾರಿ ಹರಿಸಿಕೊಂಡಂಥ ಮಹಾನುಭಾವ ನೋಡಿ. ಅಂಥ ರಾಜ್ಯದಿದ್ರಾಗ ಪ್ರಜೆಗಳಿಗೆ ಕಷ್ಟ ಬರೋದು ಬೇಡ, ಆ ಕಷ್ಟವನ್ನು ನಾನು ಅನುಭವಿಸ್ತೀನಿ, ಆದರೆ ಆ ಶನಿದೇವರು ನನ್ನನ್ನೇ ಕಾಡಲಿ, ನಿನ್ನನ್ನು ಕಾಡಬಾರದು ಅಂತ ಹೇಳಿ ಆ ದಾರಿ ಹರಿಸಿಕೊಂಡಂಥ ಮಹಾನುಭಾವ ವಿಕ್ರಮಾದಿತ್ಯ ಅಂದ ಮೇಲೆ ಅಂಥ ಮಹಾರಾಜರು ಇನ್ನು ಪ್ರಪಂಚದಲ್ಲಿ ಹುಟ್ಟಲ್ಲ. ಹುಡ್ತಾರ ಸ್ವಾಮಿ?
ಎಲ್ಲಿ ನೋಡ್ತಾರೆ ಸ್ವಾಮಿ?
ಈಗ ಪ್ರಜೆಗಳ ದುಡ್ಡನ್ನೇ ಎಳ್ಕೊಂಡು ತಿಂತಾರೆ.
ಇನ್ನೇನು
ಆ? ಪ್ರಜೆಗಳು ಕೊಡೋರಲ್ಲ ಇವರು, ಪ್ರಜೆಗಳನ್ನೇ ಕಸ್ಕೊಂಡು ಕೋವಿಡ್ ಬರಲಿ ಅದರಲ್ಲೂ ದುಡ್ಡೇ, ಹಿಂದುಳಿದವರ್ಗದವ್ರು ಬರಲಿ ಅದರಲ್ಲೂ ದುಡ್ಡೇ, ಯಾವ ಇಲಾಖೆಗೆ ಬಂದರೂ ಇಟ್ಕಲ್ಲ.
ಪ್ರಜೆಗಳು ತವಕ್ಕೆ ಕಸ್ಕೊಂಡು ಬರ ಬಂದ್ರು ಅವ್ರಿಗೆ ದುಡ್ಡು ಬರ್ತಾ ಇರ್ತದೆ.
ಬರ ಅವರು ಬರೋದು ಮಾತ್ರ ನಿಲ್ಲಲ್ಲ, ಬಂದದ್ದು ಬರ ಇವ್ರಿಗೆ.
ಈ ಜನಗಳಿಗೆ ಬರ್ತದೆ ಬರ.
ಹೀಗಿರ್ಬೇಕಾದ್ರೆ ಅಂತ ಮಹಾನುಭಾವನಾಥಕಂತ ವಿಕ್ರಮ ಆ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ. ಶ್ರೀಮದ್ರಮಾರಮಣ ಗೋವಿಂದ.
ಗಟ್ಟಿಯಾಗಿ ಗಟ್ಟಿಯಾಗಿ ಹೇಳ್ರ ಒಂಚೂರ. ಹಾ, ಶನಿದೇವರ ಪಾದಕ್ಕೆ ಗೋವಿಂದ. ಈಗ ಗ್ರಹ ಪೂಜೆ ಬರ್ತದೆ. ಆ ಗ್ರಹ ಪೂಜೆಯಲ್ಲಿ.